ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸು. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ದೈವಿಕ ಕುಟುಂಬ ಚೆನ್ನಾಗಿರುತ್ತೆ. I hope ಸುರಕ್ಷಿತವಾಗಿದ್ದೀರಾ. ಹಾಗೆ ದೈವಶಕ್ತಿಗಳ ಆಶೀರ್ವಾದ ನಿಮ್ಮ ಮೇಲೆ ಈಗ ಇದೆ. ಹಾಗೆ ನಿಮ್ಮಲ್ಲಿ ತುಂಬ ಬದಲಾವಣೆಯನ್ನು ಮಾಡಿಕೊಂಡು ನೀವು ಒಂದು ಪುನರ್ ಆರಂಭವನ್ನು ನಿಮ್ಮ ಜೀವನದಲ್ಲಿ ಪ್ರಾರಂಭಿಸಿದ್ದೀರಾ ಅನ್ನುವ ನಂಬಿಕೆಯ ಎನರ್ಜಿಯ ಪ್ರಕಾರ ಗುರುವು ನೀವು ನಂಬಿದ ದೈವಶಕ್ತಿಗಳು ನಿಮ್ಮ ಗಮನಕ್ಕೆ ಯಾವ ವಿಚಾರವನ್ನು ತರಲು ಬಯಸ್ತಾ ಇದ್ದಾರೆ. ನಿಮ್ಮನ್ನೇ ಪರಿಪೂರ್ಣವಾಗಿ ನೀವು ಅವರ ಪಾದಗಳಲ್ಲಿ ಸರೆಂಡರ್ ಆಗ್ಸಿದ್ದೀರಾ. ಅಂದರೆ ನೀವು ದೈವಶಕ್ತಿಯನ್ನು ನಂಬಿದ್ದೀರಾ, ಹಾಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಸತ್ಯತೆಯನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ನಿಮಗೆ ಅನೇಕ ರೀತಿಯ ತಿರುವುಗಳನ್ನು ಗುರುವು ತರ್ತಾ ಇದ್ದಾರೆ. ಮೊದಲನೇದಾಗಿ ನಿಮ್ಮ ಈಗಿನ ಮನಸ್ಥಿತಿಗೆ ಅನುಗುಣವಾಗಿ ಯಾವೆಲ್ಲ ರೀತಿಯ ಒಂದು ಸಹಾಯ, ಮಾರ್ಗದರ್ಶನ ಹಾಗೆ ರಕ್ಷಣೆ ಗುರುವಿನಿಂದ ಹಾಗೆ ನೀವು ನಂಬಿದ ದೈವಶಕ್ತಿಗಳಿಂದ ನಿಮಗೆ ಸಿಗ್ತಾ ಇದೆ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗುತ್ತೆ. ನಿಮ್ಮ ಮನಸ್ಥಿತಿ ಅನೇಕ ರೀತಿಯ ಗೊಂದಲಗಳಿಂದ ಇದ್ದರೂ ಕೂಡ ನಿಮಗೆ ಸಮಾಧಾನ, ಪರಿಹಾರ ಹಾಗೆ ಬ್ಲೆಸ್ಸಿಂಗ್ಗಳು ಸಿಕ್ಕು ನೀವು ಹೀಲ್ ಆಗ್ತೀರಾ. ಹಾಗಾದರೆ ನೀವು ನಂಬಿದ ಗುರುವಿನಲ್ಲಿ ಶರಣಾಗಿ ಅವರ ಸ್ಮರಣೆಯನ್ನು ಮಾಡಿಕೊಂಡು, ಹಾಗೆ ನೀವು ನಂಬಿದ ದೈವಶಕ್ತಿಗಳನ್ನು ಸ್ಮರಣೆ ಮಾಡಿಕೊಂಡು, ನಿಮ್ಮ ತಂದೆ ತಾಯಿಯನ್ನು ಸ್ಮರಣೆ ಮಾಡಿಕೊಂಡು ಈ ರೀಡಿಂಗ್ನ ನೋಡಿ ಖಂಡಿತವಾಗಿಯೂ ನಿಮ್ಮ ಎನರ್ಜಿಗೆ ಈ ಎನರ್ಜಿ ಕನೆಕ್ಟ್ ಆಗುತ್ತೆ. ಹಾಗೆ ನಿಮಗೆ ಬೇಕಾದ ಕೆಲವು ವಿಚಾರಗಳಲ್ಲಿರುವ ಪರಿಹಾರಗಳು ಸಿಗ್ತವೆ. ಹಾಗೆ ಅನಗತ್ಯ ವಿಚಾರದಲ್ಲಿ ಅನಗತ್ಯವಾಗಿ ಭಯವನ್ನು ಏನು ಇಟ್ಕೊಂಡಿದ್ದೀರಲ್ಲ ಆ ಪ್ರಶ್ನೆಗಳಿಗೆ ಉತ್ತರನೂ ಸಿಗ್ತವೆ. ಮೊದಲನೇದಾಗಿ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತಾ ಇದ್ದೀರಾ. ಅಂದರೆ ನಿಮಗೆ ಸಿಕ್ಕ ಅವಕಾಶಗಳಿಗಾಗಿರ್ಬೋದು, ಹಾಗೆ ನೀವು ಈಗ ಪರಿವರ್ತನೆಗೊಂಡಿರುವ ವಿಚಾರದಲ್ಲಾಗಿರ್ಬೋದು, ನಿಮಗೆ ಒಂದು ಕೃತಜ್ಞತೆ ಭಾವ ಇದೆ. ಅದನ್ನು ನೀವು ಗುರುವಿಗೆ ಸಮರ್ಪಣೆ ಮಾಡಿದ್ದೀರಾ. ಹಾಗೆ ಒಂದು ಯಾವುದೋ ಒಂದು ಸೇವೆಯ ಮೂಲಕ ನೀವು ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಆ ಕೃತಜ್ಞತೆ ಸಲ್ಲಿಕೆಯಾಗಿದೆ. ನಿಮ್ಮ ವಿನಮ್ರ ಗುಣವನ್ನು ಕಂಡು ಇಲ್ಲಿ ಗುರುವು ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆ ಕೃತಜ್ಞತೆ ಮತ್ತೊಮ್ಮೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅಂದರೆ ನೀವು ಏನನ್ನು ಪಡ್ಕೊಂಡಿದ್ದೀರಲ್ಲ ಅದಕ್ಕಿಂತ ಹೆಚ್ಚು ವಿಶೇಷವಾದದ್ದನ್ನು ನಿಮ್ಮ ಜೀವನಕ್ಕೆ ಗುರುವು ತರಲಿಕ್ಕೆ ಹೊರಟಿದ್ದಾರೆ. ಅದು ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳ್ಳೊಳ್ಳೆಯ ಪರಿಣಾಮಗಳನ್ನು ಬೀರುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಯಲ್ಲಿ. ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ನಿಮಗೆ ಒಂದು ಗೌರವ ಆಗಿರ್ಬೋದು, ಹಾಗೆ ಒಂದು ಸಂತೋಷ ಆಗಿರ್ಬೋದು, ಒಂದು ನೆಮ್ಮದಿ ಆಗಿರ್ಬೋದು, ಹಾಗೆ ಒಂದು ಕೆಲಸ ಆಗಿರ್ಬೋದು, ಈ ರೀತಿಯ ಒಂದು ಉದ್ದೇಶಗಳು ನಿಮ್ಮ ಜೀವನದಲ್ಲಿ ನೆರವೇರ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಎನರ್ಜಿ ತೋರಿಸ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವು ಅನಗತ್ಯ ವಿಚಾರಗಳಿಂದ ಹಾಗೂ ಜನರಿಂದ, ಅಂದರೆ ಒಬ್ಬ ವ್ಯಕ್ತಿಯಿಂದ ನೀವು ದೂರ ಇದ್ದೀರಾ. ಅದು ಮಹಿಳೆ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು, ಅವರನ್ನು ನಿಮ್ಮಿಂದ ದೂರ ಇಟ್ಟಿದ್ದೀರಾ. ಯಾಕಂದರೆ ಹಿಂದೆ ಅವರು ನಿಮ್ಮನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವರ ಈ ಒಂದು ಉದ್ದೇಶ ನಿಮಗೀಗ ಅರ್ಥ ಆಗಿದೆ. ಹಾಗಾಗಿ ನೀವು ಅವರ ಉದ್ದೇಶಗಳಿಗಾಗಿ ನೀವೀಗ ನಾನು ಬಲಿಯಾಗಲು ಸಿದ್ಧರಿಲ್ಲ, ನನಗೆ ನನ್ನದೇ ಆದ ಒಂದು ಸ್ವತಂತ್ರತೆ ಇದೆ, ಹಾಗೆ ಒಂದು ಆತ್ಮಗೌರವ ಇದೆ, ಹಾಗೆ ಒಂದು ಕಾಳಜಿ ಇದೆ, ಪ್ರೇಮ ಇದೆ, ಅದನ್ನು ನಾನು ಇನ್ನೊಬ್ಬರ ವಿಚಾರಕ್ಕೆ ಬಲಿಯಾಗಲಿಕ್ಕೆ ಬಿಡೋದಿಲ್ಲ ಅನ್ನೋ ರೀತಿಲಿ ನಿಮ್ಮ ಒಂದು ಎನರ್ಜಿಯನ್ನು ಇಲ್ಲಿ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದು ಸರಿಯಾದ ನಿರ್ಧಾರ. ಅಂದರೆ ನೀವೊಂದು ಆಧ್ಯಾತ್ಮಿಕದಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಎಲ್ಲಿ ತಪ್ಪು ಮಾಡ್ತಾ ಇದ್ದೀರಾ, ಯಾವುದು ಸರಿ, ಎಲ್ಲ ವಿಚಾರ ಗೊತ್ತಾಗುತ್ತೆ. ಯಾಕಂದರೆ ನಿಮ್ಮಲ್ಲಿ ಒಂದು ದೈವಿ ಶಕ್ತಿ ಜಾಗೃತವಾಗುತ್ತೆ. ಹಾಗಾಗಿ ನಿಮಗೆ ನೀವು ಹೆಚ್ಚೆಚ್ಚು ಗುರುವಿನ ಸಾನ್ನಿಧ್ಯಕ್ಕೆ ಹೋದಷ್ಟು, ಧ್ಯಾನ ಮಾಡಿದಷ್ಟು, ಒಂದು ಒಳ್ಳೆಯದನ್ನು ಯೋಜನೆ ಮಾಡಿದಷ್ಟು, ಯೋಚನೆ ಮಾಡಿದಷ್ಟು ನಿಮ್ಮನ್ನು ಅದು ಎಲ್ಲ ರೀತಿಯಲ್ಲೂ ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ. ಹಾಗಾಗಿ ನೀವು ಕೆಲವು ಉದ್ದೇಶಗಳಿಂದ ಜನರಿಂದ ಹಾಗೆ ವ್ಯಕ್ತಿಯಿಂದ ಹೊರಗೆ ಬಂದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಒಬ್ಬ ವ್ಯಕ್ತಿಯಿಂದ ಆಗಿರ್ಬೋದು, ಕೆಲವು ಜನರಿಂದ ಆಗಿರ್ಬೋದು, ನಿಮಗೆ ತುಂಬ ನೋವಾಗಿದೆ, ಅವರು ತುಂಬ ಹೀಯಾಳಿಸಿ ಅವಮಾನ ಪಡಿಸಿದ್ದಾರೆ. ಇದನ್ನು ನೀವು ಕೆಲವೊಂದು ಸಾರಿ ಕುಗ್ಗುವಿಕೆ ಇಲ್ಲ ದುರ್ಬಲತೆಯ ರೂಪದಲ್ಲಿ ಮೊದಲು ಮೊದಲು ತಗೊಳ್ತಾ ಇದ್ರಿ. ಈಗ ಅವರಿಗೋಸ್ಕರ ನಾನು ಯಾಕೆ ಕುಗ್ಗಬೇಕು, ದುರ್ಬಲತೆಗೆ ಜಾರಬೇಕು ಅನ್ನೋ ರೀತಿಲಿ ಅವರನ್ನೇ ಇಗ್ನೋರ್ ಮಾಡಿದ್ದೀರ, ಅವರ ವಿಚಾರಗಳನ್ನೇ ಇಗ್ನೋರ್ ಮಾಡಿದ್ದೀರ. ನನಗೆ ಮಾಡಲಿಕ್ಕೆ ತುಂಬ ಕೆಲಸ ಇದೆ, ಅವ್ರ ಬಗ್ಗೆ ನಾನು ಯೋಚನೆ ಮಾಡೋದೇ ಬೇಡ ಅನ್ನೋ ರೀತಿಲಿ ನಿಮ್ಮ ಒಂದು ಕರ್ತವ್ಯದ ಕಡೆ, ಕೆಲಸದ ಕಡೆ ಗಮನ ಕೊಡ್ತಾ ಇದ್ದೀರ. ಅಂದರೆ ನಿಮ್ಮ ಗುರಿ ಏನಿದೆ ಅದರ ಬಗ್ಗೆ ನೀವೀಗ ಯೋಚಿಸ್ತಾ ಇದ್ದೀರಾ. ಕೆಲವೊಂದು ಸಾರಿ ಅವರು ನಿಮ್ಮ ಒಂದು ಜೀವನಕ್ಕೆ ಬಂದು ತೊಂದರೆ ಕೊಟ್ಟಿದ್ದಕ್ಕೆ ನೀವು ಈ ಪರಿವರ್ತನೆ ತಗೊಳ್ಳೋಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದರೆ ನೀವು ಅವರನ್ನೇ ನಂಬಿ ಅಲ್ಲೇ ನಿಂತು ಬಿಡ್ತಿದ್ರಿ, ನೀವು ಮುಂದೆ ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋ ಉದ್ದೇಶವನ್ನೇ ಮರೆತು ಬಿಡ್ತಿದ್ರಿ ಅನ್ನೋ ರೀತಿಲಿ. ಅದು ಕೂಡ ಒಂದು ಪಾಠ, ಅದು ಸಿಗಬೇಕಾಗಿತ್ತು, ಸಿಕ್ಕಿದೆ. ಆದರೆ ಅದರಲ್ಲೇ ಮುಳುಗೋದನ್ನು ತಪ್ಪಿಸಿದ್ದಾರೆ ಆ ಗುರುವು, ಆ ದೈವಶಕ್ತಿಗಳು. ಹಾಗಾಗಿ ನೀವು ಮಾಡಿದ ಒಂದು ಸೇವೆ ಯಾವುದೋ ರೀತಿಲಿ ಆಗಿರ್ಬೋದು, ಒಬ್ಬರಿಗೆ ಒಂದು ರೂಪಾಯಿನಾದರೂ ನೀವು ಒಬ್ಬರಿಗೆ ಒಳ್ಳೇದಾಗಲಿ ಅಂತ ಸಹಾಯ ಮಾಡಿದ್ದೀರಾ ಅಂದರೆ ಅವರ ಬ್ಲೆಸ್ಸಿಂಗು ಒಟ್ಟಾರೆಯಾಗಿ ನೀವು ಮಾಡಿದ ಒಂದು ಪೂಜೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಸಚ್ಚರಿತ್ರೆ ಪಾರಾಯಣ ಆಗಿರ್ಬೋದು, ಭಗವದ್ಗೀತೆ ಓದಿದ್ದೀರಾ, ರಾಮನನ್ನು ಸ್ಮರಿಸಿದ್ದೀರಾ, ಕೃಷ್ಣನನ್ನು ಸ್ಮರಿಸಿದ್ದೀರಾ, ಹಾಗೆ ದುರ್ಗಾದೇವಿಯನ್ನು ಸ್ಮರಿಸಿದ್ದೀರಾ, ಈ ರೀತಿ ಅನೇಕ ದೇವರುಗಳ ಆರಾಧನೆಯನ್ನು ನೀವು ಮಾಡ್ತಾ ಇದ್ದೀರಿ. ಅಂದರೆ ಎಲ್ಲ ಶಕ್ತಿಗಳು ಒಟ್ಟುಗೂಡಿ, ಅಂದರೆ ಎಲ್ಲ ಶಕ್ತಿಯ ಮೂಲ ಒಂದೇ ಬ್ರಹ್ಮಾಂಡ. ಒಟ್ಟಾರೆಯಾಗಿ ಆ ಬ್ರಹ್ಮಾಂಡ ನಿಮ್ಮನ್ನು ಗಮನಿಸ್ತಾ ಇದೆ, ನಿಮ್ಮನ್ನು ರಕ್ಷಿಸ್ತಾ ಇದೆ, ಗುರುವಿನ ಮೂಲಕ ನಿಮಗೆ ಪ್ರೇರಣೆ ನೀಡ್ತಾ ಇದೆ, ಶಿಕ್ಷಣ ಕೊಡ್ತಾ ಇದೆ, ಹಾಗೆ ಸರಿ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ನಿಮ್ಮನ್ನು ಎಲ್ಲದರಿಂದ ಒಂದು ಕೆಟ್ಟದ್ರಿಂದ ಹೊರಗೆ ತಂದಿದೆ. ಹಾಗೆ ನೀವು ಏನು ಪಡ್ಕೊಳ್ಬೇಕು ಅಂತಿದ್ದೀರಲ್ಲ ಆ ಉದ್ದೇಶದ ಕಡೆ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದ್ರ ಬಗ್ಗೆನೂ ನೀವು ತರ್ಕ ಮಾಡೋ ಅವಶ್ಯಕತೆ ಇಲ್ಲ. ಹಿಂದೆ ಹಾಗಾಗಿತ್ತು, ಇಲ್ಲ ಅವ್ರು ಹೀಗೆ ಮಾಡಿದರು ಅಂತ ಹೇಳಿ ದ್ವೇಷ ಸಾಧಿಸೋದಾಗಿರ್ಬೋದು, ಇಲ್ಲ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಚಿಂತೆ ಮಾಡೋದಾಗಿರ್ಬೋದು ಮಾಡಬಾರ್ದು. ಗ್ರ್ಯಾಟಿಟ್ಯೂಡ್ ಆಗಿರಬೇಕು. ಅಂದರೆ ಅದಕ್ಕೂ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಬಿಟ್ಬಿಡ್ಬೇಕು. ಯಾಕಂದರೆ ಅವರು ನಿಮ್ಮ ಜೀವನದಲ್ಲಿ ಬಂದು ಅವ್ರು ಏನೋ ಒಂದು ರೀತಿಯ ಅಹಿತಕರ ಘಟನೆಯ ಮೂಲಕ ನಿಮಗೆ ನೋವು ಪಡಿಸಿದ್ರು ಅಂದಿದ್ದಕ್ಕೆ ತಾನೇ ನೀವು ಇಷ್ಟು ತಿರುವನ್ನು ತಗೊಂಡು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯವಾಗಿದ್ದು. ಹಾಗಾಗಿ ಎಲ್ಲೋ ಒಂದು ರೀತಿಯಲ್ಲಿ ಅವರಿಗೂ ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಕ್ಷಮೆಯನ್ನು ಕೊಟ್ಟು ಅವರನ್ನು ಅಲ್ಲೇ ಬಿಟ್ಟು ಅವರ ವಿಚಾರಗಳನ್ನು ನೀವು ಮುಂದೆ ಹೋಗಲೇಬೇಕು, ಇದು ಜೀವನ ನಿಲ್ಲಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳಿದರು. ಅದರ ಪ್ರಕಾರವೇ ನೀವು ನಡ್ಕೊಂಡಿದ್ದೀರಾ. ಅದಕ್ಕಾಗಿ ನಿಮ್ಮ ಜೀವನದಲ್ಲಿ ಉತ್ತಮವಾದದ್ದನ್ನು ಪಡ್ಕೊಳ್ಳೋಕ್ಕೆ ನೀವೀಗ ಸಿದ್ಧರಾಗಿದ್ದೀರಾ. ಆ ಸಿದ್ಧತೆ ಗುರುವೇ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ನೀವು ಬಯಸಿದ್ದು ನಿಮಗೆ ಆದಷ್ಟು ಬೇಗನೆ ಇದೇ 2 ತಿಂಗಳಲ್ಲಿ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಅದು 2025ರಲ್ಲಿ. ಕೆಲವರ ಎನರ್ಜಿ ಪ್ರಕಾರ ಕೆಲವರಿಗೆ ನಿಮ್ಮ ಬಗ್ಗೆ ಜಲಸಿ ಇದೆ. ಅಂದರೆ ನಿಮ್ಮನ್ನು ಕಂಡ್ರೆ ಒಂದು ರೀತಿಯ ಕೀಳರಿಮೆ ಇದೆ. ಹಾಗೆ ನಿಮಗೆ ಎಲ್ಲ ಒಳ್ಳೆಯದಾಗ್ತಾ ಇದೆ, ಇಲ್ಲ ನೀವು ಬೇಡಿದ್ದೆಲ್ಲ ಸಿಗ್ತಾ ಇದೆ ಅನ್ನೋ ರೀತಿಲಿ ನಾನು ಎಷ್ಟೇ ಅವರಿಗೆ ತೊಂದರೆ ಕೊಡಬೇಕು ಅಂತ ಹೇಳಿ ಬಯಸಿದ್ರು ಕೂಡ ಅವ್ರು ಎಷ್ಟು ದೃಢವಾದ ನಿರ್ಧಾರದೊಂದಿಗೆ ಮುಂದೆ ಹೋಗ್ತಾ ಇದ್ದಾರಲ್ಲ ಅನ್ನೋ ರೀತಿಲಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಒಂದು ಬಲವನ್ನು ಕಂಡು, ನಿಮ್ಮ ಉತ್ಸಾಹವನ್ನು ಕಂಡು, ಹಾಗೆ ನಿಮ್ಮ ಒಂದು ಶಕ್ತಿಯನ್ನು ಕಂಡು ಎಲ್ಲೋ ಒಂದು ರೀತಿಯಲ್ಲಿ ಅವರು ಕುಗ್ಗುತ್ತಾ ಇದ್ದಾರೆ. ನಿಮ್ಮ ವಿರುದ್ಧ ಅವರು ಏನೋ ಒಂದು ಸಂಚು ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟಷ್ಟು ಅವರು ಕುಗ್ಗುತ್ತಾ ಇದ್ದಾರೆ. ಅದಕ್ಕೆ ಕಾರಣ ನಿಮ್ಮ ಆತ್ಮವಿಶ್ವಾಸ. ಅವರು ಎಷ್ಟೇ ನಿಮಗೆ ತೊಂದರೆ ಕೊಡಬೇಕು ಅಂತ ಪ್ರಯತ್ನ ಪಟ್ಟಾಗಲೆಲ್ಲ ನೀವು ಎದ್ದು ನಿಂತಿದ್ದೀರಾ, ಗುರುವನ್ನು ನಂಬಿದ್ದೀರಾ, ದೈವ ಶಕ್ತಿಯನ್ನು ನಂಬಿದ್ದೀರಾ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಏನೇ ಆಗಲಿ ನಾನು ಸೋಲು ಒಪ್ಕೊಳ್ಬಾರ್ದು ಅನ್ನೋ ರೀತಿಲಿ ಅಳು ಇದ್ದರೂ ಕೂಡ ಜೀವನದಲ್ಲಿ ಅದನ್ನು ಮರೆಮಾಚಿದ್ದೀರಾ. ಸಂತೋಷದಿಂದ ದೃಢವಾದ ವಿಶ್ವಾಸದೊಂದಿಗೆ ನೀವು ನಿಮ್ಮ ದೃಢವಾದ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀರಲ್ಲ, ಅದನ್ನು ಕಂಡು ನಾನು ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದರೂ ಕೂಡ ಇವ್ರು ಹೇಗೆ ಎದ್ದು ನಿಲ್ತಾ ಇದ್ದಾರೆ, ಇಷ್ಟು ಆತ್ಮವಿಶ್ವಾಸ ನನ್ನಲ್ಲೇ ಇಲ್ಲ, ಇವರಲ್ಲಿ ಹೇಗಿದೆ ಅನ್ನೋ ರೀತಿಲಿ. ನನ್ನ ಹತ್ರ ಎಲ್ಲ ಇದ್ದರೂ ಕೂಡ ನಾನು ಇಲ್ಲೇ ನಿಂತಿದ್ದೀನಿ, ಆದರೆ ಅವ್ರ ಹತ್ರ ಏನೂ ಇಲ್ಲ, ನಾನು ತೊಂದರೆನೂ ಕೊಡ್ತಾ ಇದ್ದೀನಿ ಮೇಲಾಗಿ, ಆದರೂ ಕೂಡ ಅವ್ರ ಜೀವನದಲ್ಲಿ ಸೋಲು ಒಪ್ಕೊಳ್ತಾ ಇಲ್ಲ, ಕುಗ್ಗುತ್ತಾ ಇಲ್ಲ, ಮುಂದೆ ಹೋಗ್ತಾ ಇದ್ದಾರಲ್ಲ ಅನ್ನೋ ರೀತಿಲಿ ಅವರಿಗೆ ಜಲಸಿ ಫೀಲ್ ಆಗ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮ ಆತ್ಮವಿಶ್ವಾಸ. ಹಾಗಾಗಿ ನಿಮ್ಮ ಆತ್ಮಸಾಕ್ಷಿಯ ಮಾತನ್ನೇ ನೀವಿಲ್ಲಿ ಕೇಳಬೇಕು, ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು. ಜೀವನ ಅಂದಮೇಲೆ ಏರಿಳಿತಗಳು ಇದ್ದೇ ಇರ್ತವೆ, ಅವುಗಳನ್ನು ಎದುರಿಸಿ ನಿಂತಾಗಲೇ ಅವು ನಿಮ್ಮ ಎದುರಿಗೆ ಸೋಲ್ತವೋ ಗೆಲ್ತವೋ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನೀವು ಈ ಸಂದರ್ಭದಲ್ಲಿ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ, ಹಾಗೆ ಸಮಸ್ಯೆಗಳು ಎದುರಾಗಿದ್ದಾವೆ ಅನ್ನೋದಕ್ಕೂ ಕೂಡ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಅವರಿಗೆ ಅದನ್ನು ಸಮರ್ಪಣೆ ಮಾಡಿದಾಗ ಅದರಲ್ಲಿ ಅವರೇ ಒಂದು ತೀರ್ವನ್ನು ತಂದುಕೊಡ್ತಾರೆ. ಅಂದರೆ ಈಗಿನ ಕೆಲಸದ ಜಾಗದಲ್ಲಿರುವ ಒಂದು ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ನೀವು ಬಾಬಾರವರ ಪಾದಗಳಿಗೆ ಆ ಭಾರವನ್ನು ಹಾಕಿದ್ದೀರಾ ಅಂದರೆ ಆ ವಿಚಾರದ ಬಗ್ಗೆ ಈಗ ನಿಮಗೆ ಸಂಶಯ ಇಲ್ಲ. ಬಾಬಾ ನನ್ನ ಜೊತೆಗಿದ್ದಾರೆ, ಅವರೇ ಎಲ್ಲವನ್ನ ಸರಿಪಡಿಸ್ಕೊಡ್ತಾರೆ. ಅದರಲ್ಲಿ ಏನು ಬದಲಾವಣೆ ಆಗಬೇಕು, ಅದರಲ್ಲಿ ಹೇಗೆ ಅದು ತಿರುವು ತಗೊಳ್ಬೇಕು ನನಗೆ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತೇಳಿ, ಆದರೆ ನನ್ನ ಬಾಬನಿಗೆ ಗೊತ್ತಿದೆ, ಅವರೆಲ್ಲ ಸರಿಪಡಿಸ್ಕೊಡ್ತಾರೆ ಅಂತೇಳಿ ನೀವು ದೈವಶಕ್ತಿಗಳ ಮೊರೆ ಹೋಗಿದರೆ ಆ ಭಾರವನ್ನು ಅವರು ಭರಿಸಿದರೆ ಖಂಡಿತವಾಗಿ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡ್ತಾರೆ. ಗುರು ಬಲ ನಿಮ್ಮ ಜೊತೆಗಿರೋದ್ರಿಂದ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಯಾವುದೋ ಒಂದು ಹವ್ಯಾಸಕ್ಕೆ ಅಗತ್ಯಕ್ಕಿಂತ ಹೆಚ್ಚಾಗಿ ಬಲಿಯಾಗ್ತಾ ಇದ್ದಾರೆ. ಅದು ಸಿಗರೇಟ್ ಸೇದೋ ವಿಚಾರ ಆಗಿರ್ಬೋದು, ಇಲ್ಲ ಕುಡಿತದ ವಿಚಾರ ಆಗಿರ್ಬೋದು, ಇನ್ನೊಬ್ಬರನ್ನ ಆಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ನಿಮ್ಮನ್ನು ನೀವು ಕುಗ್ಗಿಸಿಕೊಳ್ಳುವ ವಿಚಾರ ಆಗಿರ್ಬೋದು, ಇಲ್ಲ ಇನ್ನೊಬ್ಬರನ್ನ ಅನುಕರಣೆ ಮಾಡೋ ವಿಚಾರ ಆಗಿರ್ಬೋದು, ಹೋಲಿಕೆ ಮಾಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಇವೆಲ್ಲವೂ ಒಂದು ಹವ್ಯಾಸ, ದುರಭ್ಯಾಸ. ಇವುಗಳಿಗೆ ನೀವು ತುಂಬಾ ಅಡಿಕ್ಟ್ ಆಗ್ತಾ ಹೋಗ್ತಾ ಇದ್ದೀರಾ. ಯಾಕಂದರೆ ಇವು ಎಲ್ಲೋ ಒಂದು ರೀತಿಲಿ ಒತ್ತಡವನ್ನು ಉಂಟು ಮಾಡಿ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದಾರಲ್ಲ ಅದರಲ್ಲಿ ಬ್ಲಾಕೇಜ್ಗಳನ್ನು ಉಂಟು ಮಾಡ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಫೀಲ್ ಆಗ್ತಾ ಇದೆ. ಹಾಗಾಗಿ ನೀವು ಆ ವಿಚಾರಗಳನ್ನ ಬಿಡಬೇಕು. ಇಲ್ಲಿ ಪ್ರಾಮಾಣಿಕ ಪ್ರಯತ್ನ ನಿಮ್ಮದಾಗಿರಬೇಕು. ಯಾಕಂದರೆ ಕರ್ಮ ಅಷ್ಟೇ ಮಾಡೋ ಅಧಿಕಾರ ನಮಗಿಲ್ಲಿರುತ್ತೆ, ಫಲ ಭಗವಂತನ ಕೈಯಲ್ಲೇ ಇರುತ್ತೆ. ಅದನ್ನು ಯಾವ ಸಮಯದಲ್ಲಿ ಹೇಗೆ ಕೊಡಬೇಕು ಅದನ್ನು ಅವ್ರು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನಾವು ಯಾವಾಗಲೂ ಗ್ರ್ಯಾಟಿಟ್ಯೂಡ್ ಭಾವದಿಂದ ನಾವು ಗುರುವಿಗೆ ಸಮರ್ಪಣೆ ಆದಾಗ ಅವರು ಪ್ರಸನ್ನರಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ನಮ್ರತೆಗೆ ಅನುಸಾರವಾಗಿ ಒಳ್ಳೊಳ್ಳೆದನ್ನೇ ತುಂಬ್ತಾ ಹೋಗ್ತಾರೆ, ಕೆಟ್ಟದನ್ನು ದೂರ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಕೆಲವರು ತುಂಬ ಅಡಿಕ್ಟ್ ಆಗಿದ್ದಾರೆ ಕೆಲವೊಂದು ವಿಚಾರಗಳಲ್ಲಿ. ನಾನಿಲ್ಲಿ ಸ್ವಲ್ಪ ಮೆನ್ಷನ್ ಮಾಡಿದ್ದೀನಿ, ಇನ್ನೂ ತುಂಬ ವಿಚಾರಗಳಿದ್ದಾವೆ, ಅವು ಪರ್ಸ್ನಲ್ ಆಗಿರ್ತವೆ. ಹಾಗಾಗಿ ನೀವೇ ಅವುಗಳನ್ನು ಅರ್ಥ ಮಾಡಿಕೊಂಡು ಅಂಥ ಅಂಟಿಕೊಂಡ ವಿಚಾರಗಳ ದುರಭ್ಯಾಸಗಳನ್ನು ಬಿಟ್ಟುಬಿಡಿ, ಧ್ಯಾನಕ್ಕೆ ಒಳಗಾಗಿ ಆದಷ್ಟು ಯಾವಾಗಲಾದರೂ ಸ್ವಲ್ಪ ಶಾಂತವಾಗಿ ಪಾರ್ಕಲ್ಲಿ, ಶುದ್ಧವಾದ ಜಾಗದಲ್ಲಿ, ನೀರು ಹರಿಯುವ ಜಾಗದಲ್ಲಿ ಪ್ರಶಾಂತವಾಗಿ ರಾತ್ರಿ ಸ್ವಲ್ಪ ಮಲಗೋದಕ್ಕಿಂತ ಮೊದಲು ಟೆರೆಸ್ ಮೇಲೆ ಜಾಗ ಇದೆ ಅಂದರೆ ಅಲ್ಲಿ ಕೂತ್ಕೊಂಡು ಆಕಾಶವನ್ನು ನೋಡೋದು, ನಕ್ಷತ್ರಗಳನ್ನು ನೋಡೋದು, ಚಂದ್ರನನ್ನು ನೋಡೋದು, ಈ ರೀತಿ ಮಾಡಿದಾಗ ಅನೇಕ ರೀತಿಯ ಸಕಾರಾತ್ಮಕ ಎನರ್ಜಿ ನಿಮ್ಮ ದೇಹದೊಳಗೆ ಪ್ರವೇಶ ಮಾಡೋದ್ರ ಜೊತೆಗೆ ನಿಮ್ಮ ಮನಸ್ಥಿತಿಯನ್ನು ಸುಧಾರಿಸುತ್ತೆ. ಅಂದರೆ ನಿಮ್ಮ ಒಂದು ಚಂಚಲ ಮನಸ್ಥಿತಿ ಸುಧಾರಣೆಗೆ, ಅಂದರೆ ಸ್ಥಿರವಾಗಿ ನಿಲ್ಲಕ್ಕೆ ಈ ಎಲ್ಲ ಎನರ್ಜಿಗಳು ಸಹಾಯ ಮಾಡ್ತವೆ. ನೀವು ಅವರ ಸಹಾಯ ಬಯಸಿದರೆ ಖಂಡಿತವಾಗಿಯೂ ಅವರು ನಿಮಗೆ ಸಹಾಯ ಮಾಡದೆ ಇರೋದಿಲ್ಲ. ಈ ಪ್ರಕೃತಿ ನಿಮಗೆ ಸ್ಪಂದಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಅವುಗಳಿಗೆ ಸಹಾಯ ಕೇಳಿಲ್ಲ, ಹಾಗಾಗಿ ಅವುಗಳಿಂದ ನಿಮ್ಗೆ ಯಾವುದೇ ರೀತಿ ಸಹಾಯ ಸಿಕ್ಕಿಲ್ಲ. ಒಮ್ಮೆ ಕೇಳಿ ನೋಡಿ ಆ ಪ್ರಕೃತಿಗೆ, ಖಂಡಿತವಾಗಿಯೂ ಅದು ನಿಮಗೆ ಸಹಾಯ ಮಾಡುತ್ತೆ. ಪ್ರಕೃತಿ ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ನೀವು ಯಾವ ರೀತಿಯಾಗಿ ಭಾವನಾತ್ಮಕವಾಗಿ ಅವುಗಳಿಗೆ ಸ್ಪಂದಿಸ್ತೀರೋ ಅದೇ ರೀತಿ ಅವುಗಳು ನಿಮ್ಮನ್ನು ಬ್ಲೆಸ್ ಮಾಡ್ತವೆ, ಸರಿದಾರಿಗೆ ಕರ್ಕೊಂಡು ಹೋಗ್ತವೆ, ಹಾಗೆ ನಿಮ್ಮನ್ನು ಹೀಲ್ ಕೂಡ ಮಾಡ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ನಂಬಿದ ದೈವ ಶಕ್ತಿಗಳ ಆರಾಧನೆಯನ್ನು ನೀವೇನು ಮಾಡಿದಿರಲ್ಲ ಅವೆಲ್ಲವೂ ನಿಮ್ಮನ್ನು ಈ ಸಮಯದಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾವೆ. ಸರಿಯಾದ ದಾರಿಯಲ್ಲೇ ನೀವು ಈ ಸಮಯದಲ್ಲಿ ಇದ್ದೀರಾ. ಆದರೂ ಮನಸ್ಸಲ್ಲಿ ಗೊಂದಲ, ಮುಂದೇನಾಗತ್ತೆ, ಏನು ಆಗಬಹುದು ಅನ್ನೋ ರೀತಿಲಿ ಸಂದೇಹದಿಂದ ನಿಮ್ಮ ವ್ಯಕ್ತಿತ್ವವನ್ನು ಅಳಿಬೇಡಿ, ಜಡ್ಜ್ ಮಾಡಬೇಡಿ. ಯಾಕಂದರೆ ನೀವು ಸಂದೇಹರಹಿತರಾಗಿ ಗುರುವಿನಲ್ಲಿ ಶರಣಾಗಿದ್ದೀರಾ ಅಂದರೆ ನೀವು ಸಂದೇಹ ಪಟ್ಟ ತಕ್ಷಣ ನಿಮ್ಮ ವಿಚಾರಗಳನ್ನು ಸಂದೇಹ ಪಡ್ತಾ ಇಲ್ಲ, ಗುರುವನ್ನೇ, ಗುರುವಿನ ಶಕ್ತಿಯನ್ನೇ, ದೈವ ಶಕ್ತಿಯನ್ನೇ ಸಂದೇಹ ಪಟ್ಟಂಗಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸ್ವಲ್ಪ ಅಡೆತಡೆ ಉಂಟಾಗೋ ಚಾನ್ಸ್ ಹೆಚ್ಚಿದೆ. ಹಾಗಾಗಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರೆ, ಹಾಗಾಗಿ ನೀವು ನಿಸ್ಸಂಶಯವಾಗಿ ಯಾವುದೇ ರೀತಿ ಸಂಶಯವಿಲ್ಲದೆ ಗುರುವಿನಲ್ಲಿ ಸರೆಂಡರ್ ಆಗಬೇಕು. ಆಗ ನಿಮಗೆ ಪರಿಪೂರ್ಣವಾದ ಒಂದು ಸಹಾಯ ಸಿಗುತ್ತೆ. ಅಂದರೆ ಅವರ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ನಿಮ್ಮಲ್ಲಿರುವ ಒಂದು ದುರ್ಬಲತೆ ಆಗಿರ್ಬೋದು, ದೋಷಗಳಾಗಿರ್ಬೋದು, ಅವು ನಿವೃತ್ತಿಗೊಳ್ತವೆ, ನಿವಾರಣೆ ಆಗ್ತವೆ, ನಾಶ ಆಗ್ತವೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ಬಾಬಾರವರಲ್ಲಿ ನೀವು ಪ್ರತಿದಿನ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀರಾ, ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅವರು ದುನಿಯ ಮುಂದೆ ಕುಳಿತು ದಿನನಿತ್ಯ ನಿಮ್ಮ ಒಂದು ಕೆಟ್ಟ ಕರ್ಮವನ್ನು, ಹಾಗೆ ದೋಷಗಳನ್ನು, ನಾಳೆ ಆಗುವ ಒಂದು ಅಡ್ಡಿ ಆತಂಕಗಳನ್ನು ಎಲ್ಲವನ್ನು ಸುಟ್ಟು ನಿಮಗೆ ಮುಂದೆ ಹೋಗಲಿಕ್ಕೆ, ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ, ಮನಸ್ಸಿಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಲಿಕ್ಕೆ ನಿಮಗೆ ಎಲ್ಲ ರೀತಿಯ ಒಂದು ದಾರಿಯನ್ನು, ಅವಕಾಶವನ್ನು ಅವರೇ ನಿಮ್ಮ ಎದುರಿಗೆ ಬರುವಂತೆ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಬರ್ತದೆ. ಇದೇ ನೀವು ಪೂಜೆ ಮಾಡೋದ್ರಿಂದ ಆಗಿರ್ಬೋದು, ಹಾಗೆ ನಾಮಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ದಿನನಿತ್ಯ ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ, ಹಾಗೆ ಒಳ್ಳೆಯ ಉದ್ದೇಶಗಳನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದ್ರಿಂದ, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ದಯೆ, ಕರುಣೆ, ಪ್ರೇಮ ಈ ರೀತಿಯ ಮೂಲಕ ನೀವು ಸೇವೆ ಮಾಡ್ತಾಯಿದ್ರಲ್ಲ, ಇವೆಲ್ಲದರಿಂದ ನಿಮಗೆ ಉಪಯೋಗ ಆಗಿದೆ. ನೀವು ಹೇಳ್ತಾ ಇದ್ದೀರಾ ನಿಮ್ಮಿಂದ ಒಬ್ರಿಗೆ ಉಪಯೋಗ ಆಗ್ತಾ ಇದೆ ಅಂತೇಳಿ ನೀವು ಅಂದ್ಕೊಂಡಿರ್ಬೋದು, ಆದರೆ ಅದು ನಿಮ್ಮ ಭ್ರಮೆ. ನಿಮ್ಮಿಂದ ಇನ್ನೊಬ್ರಿಗೆ ಉಪಯೋಗ ಆಗೋದಕ್ಕಿಂತ ಹೆಚ್ಚಾಗಿ ಅದರ 100 ಪಟ್ಟು ಅದು ನಿಮಗೆ ಉಪಯೋಗ ಆಗ್ತಾ ಇರುತ್ತೆ ಅನ್ನುವ ಸತ್ಯವನ್ನು ನೀವು ಈ ಸಮಯದಲ್ಲಿ ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಒಂದು ಬಲೆ, ಏನು ಒಂದು ಮೋಹ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರಕ್ಕೆ ಕಟ್ಟು ಬಿದ್ದು ನಿಮ್ಮನ್ನು ನೀವು ಸಿಗಿಸ್ಕೊಂಡು ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದೀರಲ್ಲ, ಆ ಎಲ್ಲ ರೀತಿಯ ಒಂದು ಬಲೆಯಿಂದ ಆ ಗುರುವು ನಿಮ್ಮನ್ನು ಹೊರಗೆ ತರ್ತಾರೆ. ದೈವಶಕ್ತಿಗಳು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಈ ಸಮಯದ ಎನರ್ಜಿ ಪ್ರಕಾರ ಉದಿಯ ಸೇವನೆ, ಉದಿಯ ಧಾರಣೆಯಿಂದ ನಿಮ್ಮ ಒಂದು ದೈಹಿಕ ಹಾಗೆ ಮಾನಸಿಕ ಒಂದು ಅಸ್ವಸ್ಥತೆ ದೂರವಾಗಿ ನೀವೀಗ ಒಂದು ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಮಟ್ಟಕ್ಕೆ ನೀವು ಸಮರ್ಥರಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕೂಡ ಬರ್ತಾ ಇದೆ. ಯಾರು ಎಷ್ಟೇ ತೊಂದರೆ ಕೊಡಲಿಕ್ಕೆ ಬಂದರೂ ಕೂಡ ಆ ಗುರುವನ್ನು ದಾಟ್ಕೊಂಡು ನಿಮಗಿರುವ ದೈವಶಕ್ತಿಯ ಬಲವನ್ನು ದಾಟ್ಕೊಂಡೇ ಬರಬೇಕಾಗತ್ತೆ. ಹಾಗಾಗಿ ಅವ್ರು ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಏನಾದರೂ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕ ಉಂಟು ಮಾಡ್ತಾರೆ, ಇಲ್ಲ ನಮಗೇನೋ ಮಾಡಿಬಿಡ್ತಾರೆ ಅನ್ನೋ ರೀತಿಲಿ ನೀವು ಯಾವುದೇ ಕಾರಣಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಯಾಕಂದರೆ ಎಂಥದ್ದೇ ಸ್ಥಿತಿ ಇರಲಿ, ಎಂಥದ್ದೇ ಒಂದು ಪರಿಸ್ಥಿತಿಲಿ ನೀವು ಸಿಕ್ಕಾಕೊಂಡಿರಲಿ, ಅದನ್ನು ಯಾವ ರೀತಿ ನೀವು ಗುರುವಿಗೆ ಸಮರ್ಪಣೆ ಮಾಡಿರ್ತೀರಲ್ಲ ಆ ಸಮಯದಲ್ಲಿ ಅದರ ಒಂದು ಹಿಡಿತ ನಿಮ್ಮ ಕೈಯಲ್ಲೂ ಇರೋದಿಲ್ಲ, ಅವ್ರ ಕೈಯಲ್ಲೂ ಇರೋದಿಲ್ಲ. ಅದನ್ನು ಒಂದು ಭಗವಂತನೇ ನೋಡ್ಕೊಳ್ತಾ ಇರ್ತಾನೆ. ಹಾಗಾಗಿ ಅವರೇ ಅದನ್ನು ಸರಿಪಡಿಸಿಕೊಡ್ತಾರೆ. ಆ ನಂಬಿಕೆ ನಿಮಗಿದ್ರೆ ಖಂಡಿತವಾಗಿಯೂ ನೀವು ತುಂಬ ಕಷ್ಟ ಆಗ್ಬೋದೇನೋ ಅಂದ್ಕೊಂಡಿರುವ ವಿಚಾರವೂ ಕೂಡ ಹೂವಿನಷ್ಟು ಹಗುರವಾಗಿ ನಿಮಗೆ ಫೀಲ್ ಮಾಡಿಸುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನಾಳೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ತಿರುವಿಗೆ ದಾರಿಯಾಗತ್ತೆ. ನೀವು ಅಂದ್ಕೊಂಡಿದ್ರಿ ತುಂಬ ನನಗೆ ನೋವಾಗ್ಬೋದು, ಇಲ್ಲ ಏನಾದರೂ ತೊಂದರೆ ಆಗ್ಬೋದು, ಇಲ್ಲ ಏನಾದರೂ ಸಮಸ್ಯೆ ಉಂಟಾಗ್ಬೋದು ಅಂತೇಳಿ ನೀವು ಅಂದ್ಕೊಂಡಿದ್ರೆ, ಆದರೆ ಅದು ಯಾವುದು ನಡೆಯೋದಿಲ್ಲ. ಎಲ್ಲವೂ ಇಲ್ಲಿ ಗುರುವು ನಿಮಗೆ ತೀರ್ಮಾನ ಮಾಡಿ ನಿಮಗೆ ಒಳ್ಳೆಯ ರೀತಿಲೇ ನ್ಯಾಯವನ್ನು ಕೊಡಿಸ್ತಾರೆ ಅನ್ನೋ ರೀತಿಲಿ ಬರ್ತದೆ. ಒಟ್ಟಾರೆಯಾಗಿ ಗುರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಸಹಾಯಕ್ಕೆ ನಿಂತಿದ್ದಾರೆ, ನಿಮ್ಮ ನೆರಳಾಗಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಒಂದು ಯಾವ ರೀತಿ ಸ್ನೇಹ ಬೇಕು ಅಂತ ಹೇಳಿ ನೀವು ಬಯಸಿದ್ರಲ್ಲ, ಅದು ನಿಮ್ಗೆ ಸಿಕ್ಕಿಲ್ಲ ಅಂದರೆ ಅಲ್ಲಿ ನಿಮಗೆ ಮೋಸ ಆಗಿದೆ ಅನ್ನೋ ರೀತಿಲಿ ಫೀಲ್ ಮಾಡ್ಕೊಳ್ತಾ ಇದ್ದೀರಾ. ಖಂಡಿತ ಅದು ಈಗ ನಿಮಗೆ ಗೊತ್ತಾಗಿದ್ದೇ ಒಳ್ಳೆಯದು. ಇಲ್ಲಾಂದರೆ ಅದು ಇನ್ನೂ ಮುಂದಕ್ಕೆ ಹೋಗಿದರೆ ನೀವಿನ್ನೂ ಅನೇಕ ರೀತಿಯ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ತಾ ಇದ್ರಿ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕ್ರಿಯೇಟ್ ಆಗ್ತದೆ. ಆದದ್ದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳಿ ಅಂದ್ಕೊಳ್ಳಿ. ಇವಾಗಿನ್ನೂ ನೀವು ಬಹಳಷ್ಟು ನೋವು ತುಂಬಿದ ಒಂದು ಜೀವನದಿಂದ ಹೊರಗೆ ಬಂದಿದ್ದೀರಾ, ಬರಲಿಕ್ಕೆ ಪ್ರಯತ್ನ ಕೂಡ ಪಡ್ತಾ ಇದ್ದೀರಾ. ಇಂಥ ಸಮಯದಲ್ಲೇ ಒಬ್ಬ ಸ್ನೇಹಿತರಿಂದ ನಿಮಗೆ ಮೋಸ ಆಗಿದೆ ಅಂದರೆ ಅದು ನಿಮ್ಗೆ ಇನ್ನೂ ನೋವು ಕೊಡ್ತಾ ಇದೆ ಆ ವಿಚಾರ. ಆದರೆ ನೀವು ಧೃತಿಗೆಡಬಾರ್ದು, ಆದದ್ದೆಲ್ಲ ಒಳ್ಳೆಯದಕ್ಕೆ. ಸಮಯ ಸಮಯಕ್ಕೆ ಅದು ಬೇಗನೆ ಗೊತ್ತಾಗಿರೋದ್ರಿಂದ ನಾನು ಮುಂದೆ ಏನಾದರೂ ಒಂದು ಒಳ್ಳೆಯ ತಿರುವನ್ನು ತಗೊಳ್ಳೋಕ್ಕೆ ಇದು ಸಾಧ್ಯ ಆಗ್ತಾ ಇದೆ. ಗುರುವು ನನ್ನ ಕೈ ಬಿಟ್ಟಿಲ್ಲ, ಕೈ ಹಿಡಿತಾ ಇದ್ದಾರೆ. ಇಲ್ಲಾಂದರೆ ಇವ್ರ ಜೊತೆಗೆ ನಾನು ಜೀವನ ಮಾಡಬೇಕಾಗಿತ್ತು, ಅಂದರೆ ಇವರ ವಿಚಾರಗಳಿಗೆ ಅಂಟ್ಕೊಂಡು ಇವರ ಕೈಗೊಂಬೆ ಆಗಿಬಿಡ್ತಿದ್ದೆ. ಆದರೆ ಗುರುವು ನನಗೆಲ್ಲರ ಒಂದು ವ್ಯಕ್ತಿತ್ವವನ್ನು ಬೇಗನೆ ಪರಿಚಯ ಮಾಡಿಸಿ ನನ್ನ ಜೀವನದಲ್ಲಿ ನಾನು ಸರಿಯಾದ ತೀರ್ಮಾನವನ್ನು ತಗೊಳ್ಳೋಕ್ಕೆ ಸಹಾಯ ಮಾಡಿದ್ದಾರೆ ಅನ್ನೋ ರೀತಿಲಿ ನೀವು ಅವರಿಗೆ ಕೃತಜ್ಞತರಾಗಿ. ಒಂದಾನೊಂದು ಕಾಲದಲ್ಲಿ ನೀವು ಒಂದು ಪ್ರೀತಿಯಲ್ಲಿ ಇದ್ರಿ, ಅಂದರೆ ನಿಮ್ಮಿಬ್ಬರ ಮಧ್ಯೆ ಬಹಳ ಅಗಾಧವಾದ ಪ್ರೀತಿ ಇತ್ತು. ಅನಿವಾರ್ಯ ಕಾರಣಗಳಿದ್ದಾಗಿರ್ಬೋದು, ಆದರೆ ಹಾಗೆ ನೀವು ಮೂರನೇ ವ್ಯಕ್ತಿಯಿಂದ ಆ ಸಂಬಂಧದಲ್ಲಿ ಸ್ವಲ್ಪ ಬಿರುಕು ಮೂಡಿದೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಅದು ಡೈವರ್ಸ್ಗೆ ಹೋಗುವಂಥ ಸಂದರ್ಭ ಬರ್ತಾ ಇದೆ. ಆದ್ದರಿಂದ ನೀವು ಸ್ವಲ್ಪ ವಿಚಲಿತರಾಗಿದ್ದೀರಾ. ಯಾಕಂದರೆ ನಿಮಗೆ ಅವ್ರ ಜೊತೆಗೆ ಬಾಳಬೇಕು ಅನ್ನೋ ಆಸೆನೂ ಇದೆ, ಇಬ್ಬರಲ್ಲಿ ಒಬ್ಬರಿಗೆ ನಿಮ್ಮ ಜೊತೆ ಬಾಳಬಾರ್ದು ಅನ್ನುವ ಮನೋಭಾವ ಇದೆ. ಆದರೆ ಇಲ್ಲಿ ವಿರುದ್ಧ ದಿಕ್ಕುಗಳನ್ನು ನೀವು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಅಲ್ಲಿ ಎನರ್ಜಿ ವಿರುದ್ಧವಾಗಿ ಹೊರಟಿದೆ. ಸಂಬಂಧ ಸರಿ ಆಗಬೇಕು, ಡೈವರ್ಸ್ ಆಗಬಾರ್ದು ಅನ್ನೋ ವಿಚಾರ ನಿಮಗಿದೆ. ಆದರೆ ನೀವು ತುಂಬ ಒಂದು ನಂಬಿಕೆ ಇಟ್ಕೊಳ್ಬೇಕು, ಮ್ಯಾನಿಫೆಸ್ಟ್ ಮಾಡಬೇಕು, ಗುರುವಿನ ಶರಣದಲ್ಲಿ ಹೋಗಬೇಕು, ಒಂದು ತಪ್ಪಿಗಾಗಿ ಪ್ರಾರ್ಥನೆ ಮಾಡಬೇಕು. ತಪ್ಪು ನಿಮ್ಮಿಂದ ಆಗಿದೆಯೋ ಅವರಿಂದ ಆಗಿದೆಯೋ ಅದು ಗೊತ್ತಿಲ್ಲ. ಯಾಕಂದರೆ ನಿಮ್ಮ ವಿಚಾರದಲ್ಲಿ ನೀವೇ ಸ್ಪಷ್ಟವಾಗಿದ್ದೀರಿ, ಅವರ ವಿಚಾರದಲ್ಲಿ ಅವರೇ ಸ್ಪಷ್ಟವಾಗಿದ್ದಾರೆ. ಹಾಗಾಗಿ ನಾನೇ ಸರಿ ನೀನೇ ಸರಿ ಅನ್ನುವ ಭಾವ ಕೂಡ ಇಲ್ಲಿ ಈ ಒಂದು ಬಹಳ ಮುಂದುವರಿಲಿಕ್ಕೆ, ಈ ಡೈವರ್ಸ್ವರೆಗೂ ಮುಂದುವರಿಲಿಕ್ಕೆ ಕಾರಣ ಆಗಿದೆ. ಹಾಗಾಗಿ ಇಲ್ಲಿ ನೀವು ಅದು ಸರಿ ಆಗಬೇಕು ಅಂತೇಳಿ ನಿಮಗೆ ಆಸೆ ಇದೆ, ಆದರೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ನಿಮಗೆ ಇಲ್ಲಿ ಮಾರ್ಗ ಇರೋದು ದೈವಶಕ್ತಿ, ಗುರುವಿನ ಶರಣದಲ್ಲಿ ಹೋಗೋದು ಬಿಟ್ಟರೆ ಬೇರೆ ಯಾವ ದಾರಿನೂ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಯಾಕಂದರೆ ನಿಮ್ಮ ಭಾಗ್ಯದಲ್ಲಿ ನಿಮಗೋಸ್ಕರ ಏನು ಡಿಸರ್ವ್ ಆಗಿತ್ತೋ ಅದು ಸಿಕ್ಕಿದೆ, ಆದರೆ ಅದರಲ್ಲಿ ನೀವು ಚೇಂಜಸ್ ಬಯಸ್ತಾ ಇದ್ದೀರಾ ಅಂದರೆ ಇಲ್ಲಿ ಗುರು ಮಾತ್ರ ನಿಮಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ಎನರ್ಜಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಭಾಗ್ಯದಲ್ಲಿರೋದನ್ನು ಬದಲಾಯಿಸ್ಕೊಳ್ಳೋಕೆ ಆಗೋದೇ ಇಲ್ಲ ಅಂತ ಏನಿಲ್ಲ, ಆದರೆ ಗುರುವಿನ ಶರಣದಲ್ಲಿ ಹೋದರೆ ಯಾವುದೂ ಕೂಡ ಅಸಾಧ್ಯ ಅಂತಲೂ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪ್ರಯತ್ನ ಪಟ್ಟು ನೋಡಿ, ಖಂಡಿತವಾಗಿಯೂ ಗುರು ನಿಮಗೆ ಇಲ್ಲಿ ಸಹಾಯ ಮಾಡ್ತಾರೆ ಅನ್ನೋ ರೀತಿ ಕೂಡ ಬರ್ತಾ ಇದೆ. ಅದು ನಿಮ್ಮ ಒಂದು ದೃಢವಾದ ನಂಬಿಕೆ, ಒಂದು ವಿಶ್ವಾಸ ಹಾಗೆ ಶರಣಾಗತಿಯ ಸೆರೆಂಡರ್ ಭಾವದ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಜೀವನಕ್ಕೆ ಒಬ್ಬ ವ್ಯಕ್ತಿಯ ಪ್ರವೇಶ ಆಗಿದೆ, ಇದರಿಂದ ನಿಮಗೆ ಸಂತೋಷ ಇದೆ, ಆದರೆ ಗೊಂದಲ ಕೂಡ ಇದೆ ಮುಂದೆ ಏನು ಅಂತ ಹೇಳಿ. ಆದರೆ ಈ ಸಮಯದಲ್ಲಿ ನಿಮಗೆ ಅದು ಒಳ್ಳೆಯ ಒಂದು ಫೀಲ್ ಮಾಡಿಸ್ತಾ ಇದೆ. ಯಾಕಂದರೆ ಹಿಂದೆ ನೀವು ತುಂಬ ನೊಂದಿದ್ದೀರಾ, ಇಲ್ಲ ನಿಮಗೆ ಸಿಕ್ಕ ಒಂದು ಜೀವನದಿಂದ ನೀವು ನಿರುತ್ಸಾಹದಿಂದ ಒಳಗಾಗಿದ್ರಿ. ಹಾಗಾಗಿ ಈ ಸಮಯದಲ್ಲಿ ಆ ವ್ಯಕ್ತಿಯ ಒಂದು ಪ್ರವೇಶದಿಂದ ನಿಮ್ಮ ಜೀವನಕ್ಕೆ ಒಂದು ಅರ್ಥ ಸಿಕ್ಕಿದೆ. ನಾನೇನಾದರೂ ಮುಂದೆ ಒಂದು ಸಾಧನೆ ಮಾಡಲಿಕ್ಕೆ ಇಲ್ಲ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಆ ದಾರಿ, ಆ ಅವಕಾಶ ಆಗಿ ಅವರೇ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಫೀಲ್ ಮಾಡ್ತಾ ಇದ್ದೀರಾ. ಇದು ಬಾಬಾರವರ ಆಶೀರ್ವಾದನ ಅನ್ನೋ ರೀತಿಲಿ ನಿಮ್ಮ ಪ್ರಶ್ನೆ ಇದೆ. ಇದಕ್ಕೆ ಉತ್ತರ ನೀವು ಬಾಬಾರವರ ಹತ್ರ ಕೇಳಿ. ಪೂರ್ಣವಾದ ಒಂದು ಶರಣಾಗತಿಯ ಭಾವದಿಂದ ಖಂಡಿತ ಬಾಬಾರವರು ನಿಮಗೆ ಉತ್ತರ ಕೊಡ್ತಾರೆ ಕೆಲವು ತಿರುವುಗಳ ಮೂಲಕ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ನಿಮ್ಮ ಗೊಂದಲ ನಿವಾರಣೆ ಆಗುತ್ತೆ, ನಿಮ್ಮ ಪ್ರಶ್ನೆಗೆ ಉತ್ತರ ಕೂಡ ಸಿಗುತ್ತೆ. ಯಾಕಂದರೆ ಅವರು ನಿಮಗೆ ಕಮ್ಯುನಿಕೇಟ್ ಆಗ್ತಾರೆ ಕನಸುಗಳ ಮೂಲಕ ಆಗಿರ್ಬೋದು, ಇಲ್ಲ ನೀವು ಯಾವ ರೀತಿ ಅವರ ಎದುರಿಗೆ ನಿಂತು ಇಲ್ಲ ಕುಳಿತು ಪ್ರಾರ್ಥನೆ ಮಾಡ್ತೀರೋ ಅದಕ್ಕೆ ಅನುಗುಣವಾಗಿ ಅವರ ಮುಖದ ಭಾವ, ಕಣ್ಣುಗಳಲ್ಲಿ ನಿಮಗೆ ಆ ರೀತಿಯ ಒಂದು ಸೂಚನೆ ಸಿಗುತ್ತೆ. ಹಾಗೆ ನಿಮಗೆ ಬೇರೆಯವರ ಮೂಲಕ ಇಲ್ಲ ಸಂದೇಶಗಳ ಮೂಲಕ ಕೂಡ ಅವರು ಆ ಸೂಚನೆಯನ್ನು ನೀಡ್ತಾರೆ. ಒಟ್ಟಾರೆಯಾಗಿ ಅವರು ನಿಮ್ಮ ಪ್ರಶ್ನೆಗೆ ಉತ್ತರವಾಗಿ ಪ್ರತಿಸ್ಪಂದಿಸ್ತಾರೆ ಅನ್ನೋ ರೀತಿಲಿ ಬರ್ತದೆ. ಇದರ ಅನುಭವ ನಿಮಗಾಗಿದೆ, ಅದನ್ನೇ ಇಲ್ಲಿ ಉಪಯೋಗಿಸಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಈ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ನೀವು ತುಂಬ ಗ್ರ್ಯಾಟಿಟ್ಯೂಡ್ ಆಗಿರ್ತೀರ. ಯಾಕಂದರೆ ನಿಮಗೆ ನೀವು ಬಯಸಿದ್ದು ಸಿಗುತ್ತೆ. ಹಾಗೆ ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಬರೋದಿಲ್ಲ. ಅದು ನಿಮ್ಮ ಒಂದು ಆತ್ಮಬಲಕ್ಕೆ ತಕ್ಕ ಹಾಗೆ, ನಿಮ್ಮ ಒಂದು ಪ್ರಾರ್ಥನೆಗೆ ತಕ್ಕ ಹಾಗೆ, ನೀವು ಮಾಡಿದ ಒಂದು ಕರ್ಮಗಳಿಗೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದಾಗಿ ಬರ್ತಾ ಇದೆ. ಅದಕ್ಕಾಗಿ ನೀವು ಈ ತಿಂಗಳಲ್ಲಿ ತುಂಬ ಗ್ರ್ಯಾಟಿಟ್ಯೂಡ್ ಆಗಿರ್ತೀರಾ. ಒಂದು ಸೈಟ್ ಖರೀದಿ ಇಲ್ಲ ಮನೆ ನೋಡ್ತಾ ಇದ್ದೀರಾ ಬದಲಾಯಿಸಲಿಕ್ಕೆ ಹಾಗೆ ತಗೊಳ್ಳಿಕ್ಕೆ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಇದು ಉತ್ತಮವಾದ ಸಮಯ ಅಂತ ಹೇಳಿ ಬರ್ತಾ ಇದೆ. ನೀವು ಗುರುವಿನಲ್ಲಿ ಶರಣಾಗಿ ದೈವಶಕ್ತಿಗಳ ಮೊರೆ ಹೋಗಿ ಆ ಕೆಲಸದಲ್ಲಿ ಮುಂದುವರಿರಿ. ಅಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಸಹಾಯ ಸಿಗುತ್ತೆ ಅನ್ನೋ ರೀತಿಲಿ ಗುರುವೇ ನಿಮಗೆ ಸ್ಪಂದಿಸ್ತಾರೆ ಯಾವುದಾದ್ರೂ ರೂಪದಲ್ಲಿ ಬಂದು ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಬರ್ತದೆ. ಯಾಕಂದರೆ ಈ ಸಮಯದ ನಿಮ್ಮ ಆತಂಕ, ಭಯ, ಏನಾಗ್ಬಿಡುತ್ತೋ ಏನೋ, ನನಗೇನಾದರೂ ಮೋಸ ಆಗುತ್ತಾ, ಇಲ್ಲಾಂದರೆ ನಾನು ಅಂದ್ಕೊಂಡಿದ್ದನ್ನು ನಾನು ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ, ನಂಗೆ ಒಳ್ಳೆ ಮನೆ ಸಿಗುತ್ತೋ ಇಲ್ವೋ, ಈ ರೀತಿಯಾದ ಒಂದು ಗೊಂದಲದ ಮನಸ್ಥಿತಿಗೆ ನಿಮಗೆ ಒಂದು ರಿಲೀಫ್ ಸಿಗುತ್ತೆ. ಗುರುವಿನಿಂದ ಒಂದು ಬ್ಲೆಸ್ಸಿಂಗ್ ಹಾಗೆ ಒಂದು ಸಹಾಯ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಗುರು ಸ್ಪಂದಿಸ್ತಾರೆ. ಕೆಲವರ ಎನರ್ಜಿ ಪ್ರಕಾರ ನೀವು ಸ್ವಲ್ಪ ಭಿನ್ನವಾಗಿದ್ದೀರಾ, ಹಾಗೆ ನೀವು ತುಂಬ ಆಕರ್ಷಣೀಯ ವ್ಯಕ್ತಿತ್ವವನ್ನು ಹೊಂದಿದ್ದೀರಾ. ಹಾಗಾಗಿ ನಿಮ್ಮ ಕಡೆ ಕೆಲವರು ಬೇಗನೆ ಆಕರ್ಷಣೆ ಆಗ್ತಾರೆ. ಹಾಗೆ ನಿಮ್ಮ ಬಳಿಯೇ ಇರಬೇಕು, ಇಲ್ಲ ನಿಮ್ಮ ಹತ್ರ ಏನಾದರೂ ಸಹಾಯ ತಗೊಳ್ಬೇಕು, ಇಲ್ಲ ಕೇಳಬೇಕು ಅಂತೇಳಿ ಪದೇ ಪದೇ ಬಯಸ್ತಾ ಇರ್ತಾರೆ. ಯಾಕಂದರೆ ನಿಮ್ಮ ಒಂದು ಆಕರ್ಷಣಾ ಶಕ್ತಿ ಹೆಚ್ಚಿದೆ, ಅಂದರೆ ನಿಮ್ಮಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಇದೆ. ಹಾಗಾಗಿ ನಿಮ್ಮನ್ನು ಅರಸಿ ತುಂಬ ಜನ ಹತ್ತಿರ ಬರ್ತಾರೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮಿಂದ ಅವರಿಗೆ ಸಹಾಯ ಸಿಗುತ್ತೆ, ಇಲ್ಲವೇ ನಿಮಗೆ ಆ ಒಂದು ಕ್ಷಮತೆ ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಇಲ್ಲಿ ನೀವು ನಂಬಿದ ದೈವಶಕ್ತಿಗಳು, ಗುರುವು, ನೀವು ಒಂಟಿಯಲ್ಲ, ನಿನ್ನ ಜೊತೆ ನಾನಿದ್ದೀನಿ, ನಿನ್ನೊಳಗೆ ನಾನಿದ್ದೀನಿ, ನಿನಗೆ ನಾನು ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ, ಮುಂದೆ ದಾರಿನೂ ತೋರಿಸ್ತೀನಿ, ಹಿಂದೆ ರಕ್ಷಣೆನೂ ಮಾಡ್ತೀನಿ, ಜೊತೆಗೂ ನಿಲ್ತೀನಿ ಅನ್ನೋ ರೀತಿಲಿ ನಿಮ್ಮನ್ನು ಈ ಸಮಯದಲ್ಲಿ ಮುಂದಕ್ಕೆ ಕಳಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಎನರ್ಜಿಯನ್ನು ಫೀಲ್ ಮಾಡ್ತಿದ್ರೆ ಅದೇ ಒಂದು ದೃಢವಾದ ವಿಶ್ವಾಸದೊಂದಿಗೆ ಮುಂದುವರಿರಿ. ನೀವು ಏನು ತೀರ್ಮಾನ ತಗೊಳ್ಬೇಕು ಅಂತಿದ್ದೀರೋ ಅದನ್ನು ತುಂಬ ಬೇಗನೆ ತಗೊಳ್ಳಿ. ಯಾಕಂದರೆ ನೀವು ಭಯದಿಂದ ಆಗಿರ್ಬೋದು, ಇಲ್ಲ ಏನಾಗುತ್ತೋ ಅನ್ನುವ ಮನೋಭಾವದಿಂದ ನೀವು ಸ್ವಲ್ಪ ಅದನ್ನು ತಡ ಮಾಡಿದರೆ ಆ ವಿಚಾರದಲ್ಲಿ ಇನ್ನೂ ಸ್ವಲ್ಪ ಸಮಸ್ಯೆಗಳು ಹೆಚ್ಚಾಗ್ತವೆ. ಇಲ್ಲ ಅಂದರೆ ನೀವೇ ದುರ್ಬಲತೆಗೆ ಜಾರ್ತೀರ, ನಿಮ್ಮಿಂದ ತೀರ್ಮಾನಗಳನ್ನು ತಗೊಳ್ಳೋದು ಮುಂದೆ ಮುಂದೆ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಸಮಯ ಸಿಕ್ಕಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ಹೆದರಬೇಡಿ, ಹಿಂಜರಿಬೇಡಿ. ಅದು ಏನಾಗುತ್ತೋ ಅದ್ರ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ. ಚಿಂತನೆ ಮಾಡ್ತಾ ನೀವು ಏನಾದರೂ ನಾನು ಅದನ್ನು ನಿಭಾಯಿಸ್ತೀನಿ ಅನ್ನೋ ಆತ್ಮವಿಶ್ವಾಸದಿಂದ ಮುಂದುವರೆದಾಗ ಖಂಡಿತವಾಗಿಯೂ ಅಲ್ಲಿ ನಿಮಗೆ ಎಲ್ಲ ರೀತಿಯ ಸಹಾಯ ಸಿಕ್ಕು ನಿಮ್ಮ ಪರವಾಗಿಯೇ ಅಲ್ಲಿ ಒಂದು ವಿಚಾರ ನಡೆಯುತ್ತೆ ಅನ್ನೋ ರೀತಿ ಬರ್ತಾ ಇದೆ. ಇಲ್ಲಿ ಈಗಿನ ನಿಮ್ಮ ಮನಸ್ಥಿತಿ, ಯಾರೋ ಏನೋ ಮಾಡ್ತಾರೆ, ಇಲ್ಲ ಒಂದು ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ, ಇಲ್ಲ ನಾನು ಎಷ್ಟೇ ಒಳ್ಳೆ ರೀತಿಲಿ ಮುಂದೆ ಹೋಗಬೇಕು ಅಂದರೆ ಅಡೆತಡೆ ಉಂಟು ಮಾಡಿ ನನ್ನ ತಡೆ ಹಿಡಿತಾ ಇದ್ದಾರೆ, ಇಲ್ಲ ನನಗೆ ತುಂಬ ನೋವಾಗೋ ರೀತಿ ಮಾತಾಡಿ ನನ್ನನ್ನು ಕುಗ್ಗಿಸ್ತಾ ಇದ್ದಾರೆ, ಇವೆಲ್ಲ ವಿಚಾರಗಳಿಂದ ನೀವು ಈ ಸಮಯದಲ್ಲಿ ತುಂಬ ನೊಂದು ಕಣ್ಣೀರು ಹಾಕ್ತಾ ಇದ್ದೀರಾ. ಆ ಕಣ್ಣೀರು ಭಗವಂತನನ್ನು ಸ್ಪರ್ಶ ಮಾಡಿದ್ದಾವೆ. ಹಾಗಾಗಿ ನಿಮಗೆ ಅವರಿಂದ ಒಂದು ರಕ್ಷಣೆ ಸಿಗ್ತಾ ಇದೆ ಈ ಸಮಯದಲ್ಲಿ. ಅಂದರೆ ಅವರೇ ನಿಮ್ಮ ಶತ್ರುಗಳಿಗಾಗಿರ್ಬೋದು, ನಿಮಗೆ ಕೆಟ್ಟದನ್ನು ಮಾಡಿರೋರಿಗಾಗಿರ್ಬೋದು, ಏನು ಮಾಡ್ತೀಯಾ ಮಾಡು, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಓಪನ್ ಚಾಲೆಂಜ್ ಮಾಡಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾವ ದೈವಶಕ್ತಿಗಳನ್ನು ನಂಬಿ ನಡೀತಿದ್ದೀರಲ್ಲ ಅವರಲ್ಲಿ ಇನ್ನೂ ದೃಢವಾದ ವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಿಲ್ಲಿಸಬೇಡಿ. ನೀವು ಏನು ಅಂದ್ಕೊಂಡಿದ್ದೀರೋ ಆ ಸಾಧನೆಯತ್ತ ನೀವು ಗಮನ ಹರಿಸಿ. ನಿಮ್ಮ ದೃಷ್ಟಿಕೋನ ನಿಮ್ಮ ಒಂದು ಗುರಿಯ ಕಡೆಗೆ ಇರಲಿ, ಅದು ಬಿಟ್ಟು ಇಂಥವರ ಕಡೆಗೆ ಇರೋದು ಬೇಡ. ಯಾಕಂದರೆ ನೀವು ಗುರುವಿನಲ್ಲಿ ಸಮರ್ಪಣೆಯಾಗಿದ್ದೀರಾ, ಅವರ ಮೇಲೆ ನಿಮ್ಮ ಪ್ರತಿಯೊಂದು ಭಾರವನ್ನು ಇಡ್ತಾ ಇದ್ದೀರಾ, ಹಾಗೆ ಅವರ ಹತ್ರ ಎಲ್ಲ ರೀತಿಯ ಒಂದು ಯೋಜನೆಗಳನ್ನು ಹೇಳ್ಕೊಳ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ. ಅಂದರೆ ನಿಮ್ಮ ಪರವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಮ ರಕ್ಷಣೆ ಮಾಡ್ತಾ ಇದ್ದಾರೆ, ನಿಮ್ಮ ಸುತ್ತ ಒಂದು ಸುರಕ್ಷಾ ಚಕ್ರವನ್ನು ಅವರು ನಿರ್ಮಿಸಿದ್ದಾರೆ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಶತ್ರುಗಳ ವಿರುದ್ಧ ಆಗಿರ್ಬೋದು, ನಿಮ್ಗೆ ಯಾರು ಕೆಟ್ಟದನ್ನು ಬಯಸಬೇಕು ಅಂತೇಳಿ ಪ್ರಯತ್ನಿಸ್ತಿದ್ದಾರೆ ಅವರ ವಿರುದ್ಧ ಅವರೇ ನಿಂತಿದ್ದಾರೆ. ಈಗಿನ ಎನರ್ಜಿಗೆ ಈಗಿನ ಎನರ್ಜಿ ಪ್ರಕಾರ ನೀವು ಪ್ರೀತಿಸುತ್ತಿರುವ ವ್ಯಕ್ತಿ ಇಲ್ಲ ಒಂದು ಮಹಿಳೆ ಆಗಿರ್ಬೋದು, ಅವರು ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂತ ಬಯಸ್ತಾ ಇದ್ದಾರೆ. ಅಂದರೆ ಅದು ವೈಯಕ್ತಿಕ ಸಂಬಂಧದಲ್ಲೇ ಆಗಿರ್ಬೋದು, ಪ್ರೇಮಿಗಳ ವಿಚಾರದಲ್ಲೇ ಆಗಿರ್ಬೋದು, ಅವರು ನಿಮಗೆ I hate you, ನಾನು ನಿನ್ನನ್ನು ಪ್ರೀತಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒತ್ತಡಕ್ಕೆ ಸಿಲುಕಿ ಹೇಳ್ತಾ ಇದ್ದಾರೋ ಇಲ್ಲ ಮೂರನೇ ವ್ಯಕ್ತಿಯ ಪ್ರವೇಶದಿಂದ ಹೇಳ್ತಾ ಇದ್ದಾರೋ, ಒಟ್ಟಾರೆಯಾಗಿ ಇಲ್ಲಿ ಈ ಎನರ್ಜಿ ಬರ್ತದೆ. ಇದರಿಂದ ನಿಮಗೆ ತುಂಬ ನೋವಾಗಿದೆ. ನೀವು ಎಷ್ಟು ಅವರ ಹತ್ರ ಹೋಗಬೇಕು, ಅವರ ಪ್ರೀತಿಯನ್ನು ಸಂಪಾದಿಸಬೇಕು, ಅವ್ರ ಜೊತೆ ನಾನು ಜೀವಿಸಬೇಕು ಅಂತೇಳಿ ಪ್ರಯತ್ನ ಪಟ್ಟಾಗಲೆಲ್ಲ ಅವರು ಈ ರೀತಿ ನಿಮಗೆ ನೋವನ್ನು ಕೊಡ್ತಾ ಇದ್ದಾರೆ. ಖಂಡಿತ ಇದು ತಿರುವು ತಗೊಳತ್ತೆ, ಇಲ್ಲ ಅಂತಲ್ಲ, ಅದೇ ಸ್ವಲ್ಪ ಸಮಯ ಬೇಕು. ಯಾಕಂದರೆ ಅಲ್ಲಿ ವಾಸ್ತವ ಒಂದು ಸತ್ಯದ ಪರಿಚಯ ಅವರಿಗೆ ಆಗಬೇಕು. ಆ ಸಮಯ ಇನ್ನೂ ಬಂದಿಲ್ಲ, ಆದರೆ ಆದಷ್ಟು ಬೇಗನೆ ಬರುತ್ತೆ. ಆಗ ಅವರು ಮರಳಿ ನಿಮ್ಮ ಬಳಿಯೇ ಬರ್ತಾರೆ. ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿ ಅವರಿಗೆ ಅರ್ಥ ಆಗುತ್ತೆ. ನಿಜವಾದದ್ದು ಯಾವುದು, ಸುಳ್ಳು ಯಾವುದು ಅಂತೇಳಿ ಅವರಿಗೆ ಅರ್ಥ ಆದಾಗ ಅವರು ಖಂಡಿತ ಮರಳಿ ಬರ್ತಾರೆ. ಅಲ್ಲಿವರೆಗೂ ಸ್ವಲ್ಪ ಸಮಯಕ್ಕೆ ಸಮಯ ಕೊಡಲೇಬೇಕು. ನೀವು ಶಾಂತವಾಗಿರಿ, ಮ್ಯಾನಿಫೆಸ್ಟ್ ಮಾಡಿ. ಖಂಡಿತವಾಗಿಯೂ ನಿಮ್ಮ ಒಂದು ಒಳ್ಳೆಯ ಉದ್ದೇಶಕ್ಕೆ, ಪ್ರಾರ್ಥನೆಗೆ ಖಂಡಿತವಾಗಿಯೂ ಅವರು ಬೇಗನೆ ನಿಮ್ಮ ಬಳಿ ಮರಳುವ ಸಾಧ್ಯತೆ ಹೆಚ್ಚಿದೆ ಅನ್ನೋ ರೀತಿ ಬರ್ತಾ ಇದೆ.
ಆ ವ್ಯಕ್ತಿ ನಿಮ್ಮ ಬಗ್ಗೆ ಅವರ ಸ್ನೇಹಿತರ ಬಳಿ ಮಾತಾಡ್ತಾರೆ, ನಿಮ್ಮನ್ನು ಇಗ್ನೋರ್ ಮಾಡ್ತಾ ಇರ್ಬೋದು, ಪ್ರೀತಿ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರ್ಬೋದು, ಆದರೂ ಅವರ ಮನಸ್ಸಿನ ಆಳದಲ್ಲಿ ನೀವು ಇದ್ದೀರಾ. ಅದು ನಿಮ್ಮ ಒಂದು ಒಳ್ಳೆಯ ಸಕಾರಾತ್ಮಕ ಎನರ್ಜಿಯ ಮೂಲಕ ಅದು ಹೊರಗೆ ಬಂದೇ ಬರುತ್ತೆ. ಅವರು ತಿರುವಿನೊಂದಿಗೆ ನಿಮ್ಮ ಬಳಿ ಬಂದೇ ಬರ್ತಾರೆ. ಬೇರೆಯವರ ಜೊತೆ ನೀವೊಂದು ಸಂಪರ್ಕವನ್ನು ಹೊಂದಿದ್ದೀರಾ ಅಂತ ಹೇಳಿ ಬರ್ತಾ ಇದೆ ಕೆಲವರ ಎನರ್ಜಿಯ ಪ್ರಕಾರ. ಇದು ತಪ್ಪು ಅಂತೇಳಿ ನಿಮಗೆ ಗೊತ್ತಿದೆ, ಆದರೂ ಕೂಡ ಆ ಸಂಬಂಧದಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ರೀತಿ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಬರ್ತಾ ಇದೆ ಮೆಸೇಜ್. ನಿಮ್ಮನ್ನು ಈ ರೀತಿ ಕೂಡ ಕೆಲವರು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಲೂ ಕೂಡ ಎನರ್ಜಿ ಫೀಲ್ ಆಗ್ತಿದೆ. ಒಟ್ಟಾರೆಯಾಗಿ ನೀವು ತುಂಬ ಗೊಂದಲದಲ್ಲಿದ್ದೀರಾ, ಮಾನಸಿಕ ನೆಮ್ಮದಿಯನ್ನು ಸ್ಥಿರತೆಯನ್ನು ಕಳ್ಕೊಂಡಿದ್ದೀರಾ, ಏನು ಮುಂದೆ ಅನ್ನೋ ಗೊಂದಲ ನಿಮ್ಮನ್ನು ಕಾಡ್ತಾ ಇದೆ. ಎಲ್ಲದಕ್ಕೂ ಇಲ್ಲಿ ನಿಮಗೆ ಗುರುವಿನಲ್ಲಿ ಶರಣಾಗೋದೇ ಪರಿಹಾರ. ಧ್ಯಾನಕ್ಕೆ ಒಳಗಾಗಿ ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳೋ ಪ್ರಯತ್ನ ಪಡಿ, ಇನ್ನೊಬ್ಬರನ್ನ ಅನುಕರಣೆ ಮಾಡಬೇಡಿ. ಹಾಗೆ ನಿಮಗೆ ಏನೆಲ್ಲ ಒಂದು ಜೀವನಕ್ಕೆ ಸಿಕ್ಕಿದೆಯೋ ಅದು ಯಾವುದೋ ಒಂದು ಕಾರಣಕ್ಕೆ ಸಿಕ್ಕಿದೆ. ಆದರೆ ನಿಮಗೆ ನೀವು ಮಾಡ್ತಾ ಇರೋ ವಿಚಾರ, ತಗೊಂಡಿರುವ ನಿರ್ಧಾರ ತಪ್ಪು ಅಂತ ಹೇಳಿ ಅನಿಸಿದರೆ ಖಂಡಿತವಾಗಿ ಹಿಂದೆ ಸರೀರಿ ಅಂತ ಹೇಳಿ ದೇವಿ ಶಕ್ತಿ ಅಂದರೆ ನಿಮ್ಮಲ್ಲೇ ಅಡಗಿರುವ ಒಂದು ಸ್ತ್ರೀ ಶಕ್ತಿ ಹೇಳ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಅನೇಕ ರೀತಿಯ ಪ್ರಶ್ನೆಗಳಿವೆ, ಅವುಗಳಿಗೆ ಉತ್ತರ ಹುಡುಕ್ತಾ ಇದ್ದೀರಾ. ಖಂಡಿತವಾಗಿಯೂ ಅವುಗಳ ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಿಮಗೆ ಉತ್ತರ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಪ್ರೀತಿ ಮತ್ತು ಕಾಳಜಿಯನ್ನು ಕೆಲವರು ಅರ್ಥ ಮಾಡ್ಕೊಂಡಿಲ್ಲ, ಆದರೆ ಈಗ ಅವರಿಗೆ ನಿಮ್ಮ ಬೆಲೆ ಗೊತ್ತಾಗಿದೆ, ಮರಳುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ಅರ್ಥ ಮಾಡಿಕೊಂಡು ನಿಮಗೆ ಭಾವನಾತ್ಮಕವಾಗಿ ಸ್ಪಂದಿಸ್ತಾರೆ, ಹಾಗೆ ನಿಮ್ಮ ಬೆಲೆ ತಿಳಿದು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ ಇನ್ನು ಮುಂದೆ ಅನ್ನೋ ರೀತಿಯಲ್ಲಿ ಕೂಡ ಬರ್ತಾ ಇದೆ. ಒಟ್ಟಾರೆಯಾಗಿ ಈಗಿನ ಎನರ್ಜಿ ಪ್ರಕಾರ ನಿಮ್ಮ ಜೀವನಕ್ಕೆ ಏನೆಲ್ಲ ಬೇಕೋ ಅದರ ಒಂದು ವ್ಯವಸ್ಥೆಯನ್ನು ಗುರುವು ಮಾಡಿಕೊಡ್ತಿದ್ದಾರೆ, ಏನೆಲ್ಲ ಬೇಡವೋ ಅದನ್ನು ನಿಮ್ಮಿಂದ ಹೊರ ಹಾಕ್ತಿದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಎಲ್ಲವೂ ಪೂರ್ವ ನಿರ್ಧಾರಿತವೇ, ಯೋಜನೆಯ ಪ್ರಕಾರವೇ ನಡೀತಾ ಇರತ್ತೆ. ಅಂದರೆ ದೈವಶಕ್ತಿ ಅಂದರೆ ಭಗವಂತ ಎಲ್ಲವನ್ನ ಒಂದು ಯೋಜನೆ ಮಾಡಿ ನಿಮ್ಮನ್ನು ಇಲ್ಲಿ ಸೃಷ್ಟಿ ಮಾಡಿರ್ತಾರೆ. ಆದರೆ ನಿಮಗೆ ಯಾವ ರೀತಿ ಒಂದು ಸ್ವತಂತ್ರತೆ ಇಲ್ಲಿ ಇರುತ್ತೆ ಅಂದರೆ ಅದನ್ನು ಬದಲಾಯಿಸಿಕೊಳ್ಳುವ ಸ್ವತಂತ್ರತೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ, ಹಾಗೆ ಸೇವೆಗಳಿಂದ, ಚಾರಿಟಿಯಿಂದ, ಒಟ್ಟಾರೆಯಾಗಿ ನೀವು ಏನೆಲ್ಲ ಒಂದು ಪ್ರೇಮವನ್ನು, ದಯೆಯನ್ನು, ಕರುಣೆಯನ್ನು ಬಿತ್ತುತ್ತಾ ಹೋಗ್ತೀರೋ ಅದರ ಆಧಾರದ ಮೇಲೆ ನಿಮಗೆ ಒಂದು ಏನೋ ಒಂದು ಪೂರ್ವ ಯೋಜನೆಯ ಪ್ರಕಾರ ನೀವು ಏನೋ ಒಂದು ಕೆಟ್ಟದನ್ನು ಅನುಭವಿಸ್ಬೇಕು ಅಂತ ಇರುತ್ತಲ್ಲ, ಆದರೆ ಅದನ್ನು ಬದಲಾಯಿಸಿಕೊಡ್ತಾರೆ ಗುರು. ಹಾಗಾಗಿ ನಿಮಗೆ ಒಂದು ಕಷ್ಟದ ಜೀವನದಿಂದ ನಿವೃತ್ತಿ ಸಿಕ್ಕಿದೆ. ಅಂದರೆ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರಿ, ಅವುಗಳಿಂದ ಹೊರಗೆ ಬರಲಿಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಜೀವನ ಒಂದು ಯಾವುದೋ ಒಂದು ನಕಾರಾತ್ಮಕತೆಯ ಒಂದು ಸುಳಿಗೆ ಸಿಕ್ಕಾಕೊಂಡಿತ್ತು, ಅಲ್ಲಿಂದ ಬಿಡಿಸಿ ನಿಮಗೆ ಮತ್ತೊಂದು ಜೀವನವನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಹಿಂದಿನ ಜೀವನದ ನೆನಪಾಗಿರ್ಬೋದು, ಅಲ್ಲಿ ನಿಮಗೆ ಹೃದಯಕ್ಕೆ ಸ್ಪಂದಿಸುವಂತಹ ಒಂದು ವಿಚಾರವನ್ನೇ ಆಗಲಿ, ನಿಮ್ಮ ಮಕ್ಕಳನ್ನೇ ಆಗಿರಲಿ ಬಿಟ್ಟು ಬಂದಿದ್ದೀರಾ. ಆದರೆ ಆ ಸೆಳೆತ ಆವಾಗವಾಗ ನಿಮಗೆಲ್ಲೋ ಒಂದು ರೀತಿ ನೋವು ಕೊಡುತ್ತೆ. ನಾನು ಈ ರೀತಿ ಮಾಡಿದ್ದು ತಪ್ಪಾ ಸರಿನಾ ಅಂತ ಹೇಳಿ ನೀವು ನಂಬಿದ ದೈವಶಕ್ತಿಗಳಿಗೆ, ಗುರುವಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೀರಾ. ಆದರೆ ಕಾರಣವಿಲ್ಲದೆ ಏನೂ ನಡೆಯೋದಿಲ್ಲ. ಎಲ್ಲವನ್ನ ದೈವಶಕ್ತಿಗೆ, ಗುರುಶಕ್ತಿಗೆ ಅರ್ಪಣೆ ಮಾಡಿ ನೀವು ಮುಂದೆ ಸಾಗಲೇಬೇಕು. ಇದು ನಿಮಗೆ ಅನಿವಾರ್ಯ ಅಲ್ಲ, ಇದೇ ನಿಮ್ಮ ಜೀವನ ವಾಸ್ತವ ಒಂದು ಪರಿವರ್ತನೆಗೆ ಕಾರಣ ಅನ್ನೋ ರೀತಿಲಿ ಬರ್ತಾ ಇದೆ. ನಾಳೆ ಒಂದು ಅತ್ಯಂತ ವಿಶೇಷವಾದ ದಿನವಾಗಲಿದೆ ನಿಮಗೆ. ಒಂದು ಕತ್ತಲೆ ನಿಮ್ಮ ಜೀವನದಲ್ಲಿ ಇಷ್ಟು ವರ್ಷಗಳಿಂದ ಒಂದು ಆವರಿಸಿದ ಕತ್ತಲೆ ದೂರವಾಗತ್ತೆ. ಹಾಗೆ ಒಂದು ನೆಗೆಟಿವ್ ಏನೊಂದು ಫೀಲ್ ಇತ್ತಲ್ಲ ಅದು ನಿಮ್ಮಿಂದ ಹೊರ ಹೋಗುತ್ತೆ. ಹಾಗೆ ನೀವು ನಾಳೆ ದಿನ ತುಂಬ ಸಕಾರಾತ್ಮಕವಾಗಿ ಯೋಚಿಸಬೇಕು. ಹಾಗೆ ನಿಮ್ಮನ್ನು ಹೀಲ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಮುಷ್ಟಿ ಕಲ್ಲುಪ್ಪನ್ನು ತಗೊಂಡು ಮೇಲಿಂದ ಕೆಳಗೆ 3 ಸಾರಿ ನಿವಾಳಿಸಿ ಅದನ್ನು ಸಿಂಕಲ್ಲಿ ಹಾಕಿ ನೀರು ಹಾಕ್ಬಿಡಿ. ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡಿಕೊಂಡ್ರು ನಿಮ್ಮ ಮಾನಸಿಕ ಒತ್ತಡ ಹಾಗೆ ದೈಹಿಕ ಒತ್ತಡ ದೂರವಾಗುತ್ತೆ. ಹಾಗೆ ನಿಮಗೆ ತುಂಬ ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ. ನಾಳೆ ಮತ್ತೆ ಉತ್ಸಾಹದಿಂದ ನಿಮ್ಮ ದಿನವನ್ನು ಪ್ರಾರಂಭ ಮಾಡ್ತೀರಾ. ಹಾಗೆ
ನಿಮ್ಮನ್ನು ಯಾವೆಲ್ಲ ಒಂದು ನೆಗೆಟಿವ್ ವಿಚಾರಗಳು ಸುತ್ತುವರೆದಿದ್ವೋ, ಹಾಗೆ ಯಾವೆಲ್ಲ ರೀತಿಯ ಒಂದು ಜನರು ಸುತ್ತುವರೆದಿದ್ರಲ್ಲ ನೆಗೆಟಿವ್ ವಿಚಾರಗಳನ್ನು ಇಟ್ಕೊಂಡು, ಆ ಎಲ್ಲದರಿಂದ ನಿಮಗೆ ಒಂದು ಮುಕ್ತಿ ಸಿಗುತ್ತೆ, ಪರಿಹಾರ ಸಿಗುತ್ತೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾಗುವ ಮೆಸೇಜ್ಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ನಿಮ್ಗನ್ಸಿದ್ರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.